ಊರ್ ಮನೆ ಯಜಮಾನ್ರ ಬಿಟ್ರೆ ಹೆಂಗ?
ಕುಂದಾಪುರ ಕನ್ನಡ ಕೇಂಬುಕೆ ಚಂದ, ಮಾತಾಡೋಕೆ ಇನ್ನೂ ಚಂದ. ಕುಂದಾಪುರ ಕನ್ನಡ ಕೇಂಬತಿಗೆ ಒಗಟಿನಂತೆ ಕಂಡ್ರು ಭಾಷೆಯ ಒಳಗೆ ಹೊಕ್ಕೊಂಡು ಕಂಡ್ರೆ ಭಾಷೆಯ ಒಳಗೆ ಅಂಟಿಕೊಂಡಿರುವ ಸೊಗಡನ್ನು ಕಾಂಬುಕೆ ಸಿಗುತ್ತು. ಈ ಬದಿಯಂಗೆ ಜಿರಾಪತಿ ಮಳೆ, ಆ ಬದಿಯಂಗೆ ಚುಮು ಚುಮು ಎನ್ನುವ ಆಸಾಡಿ ಒಡ್ರು. ಇಷ್ಟಕ್ಕೂ ಸುಮ್ಮನೆ ಇರದ ಗುಡುಗುಡು ಗುಮ್ಮಟರಾಯ, ಸಿಕ್ಕಾಪಟ್ಟೆ ಗುಡುಗು ಮಿಂಚು. ಇಷ್ಟಾಪತಿಗೆ ಇಡೀ ಪ್ರಪಂಚದಂಗೆ ಇಷ್ಟು ಜನ vishwa kundapura kannada ಹಬ್ಬವನ್ನು ಮನೆ ಹಬ್ಬದಂತೆ ಆಚರಿಸಿ ಖುಷಿಪಟ್ಟರು. ಕುಂದಾಪುರ ಕನ್ನಡದ ಹೊಯ್ಮಾಲೆ ಜಯಮಾಲೆಯಾಗಿ ವಿಶ್ವವ್ಯಾಪ್ತಿಯಾಯಿತು. ಕುಂದಾಪುರ ಕನ್ನಡ ಮಾತಾಡುವ ಜನ ಒಟ್ಟು ಸೇರಿ ಕುಂದಾಪುರ ಕನ್ನಡ ಉಳಿಸೋಕ್ಕೆ ಬೆಳೆಸೋಕ್ಕೆ ನಾನಾ ಕಾರ ಕಾರ್ಯಕ್ರಮ ಕಾರ್ಬಾರನ್ನು ಹಮ್ಮಿಕೊಂಡಿದ್ದರು. Jana seva trust ಅಧ್ಯಕ್ಷ ವಸಂತ giliyaru ಮತ್ತಿತರರು ಈ ಕಾರ್ಯಕ್ರಮ ಇಂದು ನಡೆಸಿದರು. ಕನ್ನಡದ ಸಿನಿಮಾದ ಖ್ಯಾತ ಸೂಪರ್ ಸ್ಟಾರ್ ದಿವಂಗತ ಸುನಿಲ್ ಶೆಟ್ಟಿಯವರ ಮನೆಯಲ್ಲಿ ಈ ಕಾರ್ಯಕ್ರಮ ಆಯಿತು. ದಿವಂಗತ ಸುನಿಲ್ ಶೆಟ್ಟಿಯವರ ಮನೆ barkur ಹತ್ತಿರದ yadthady ಯಲ್ಲಿದೆ. ಹೊಸ ನಮೂನೆಯ ಈ ಕಾರ್ಯಕ್ರಮದಲ್ಲಿ ಕೋಣಕ್ಕೆ ಎರ್ತ ಕೊಡುವ ಮೂಲಕ kundapura ದ ಶಾಸಕ ಕೊಡ್ಗಿಯವರು vishwa kundapura kannada ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. barkur ಶಾಂತರಾಮ್ ಶೆಟ್ಟಿ ಮತ್ತಿತರರು ಕಾರ್ಯಕ್ರಮ ನಡೆಸಿಕೊಟ್ಟರು. ಕೊಂಗಾಟದ ಮಾತಿನಲ್ಲಿ ಅರಮನೆ ಕಟ್ಟಿ ತೋರಿಸುವ ಮನು ಹಂದಾಡಿ ಇದ್ದರು. ಕಾಂಬುಕೆ ಚಂದ ಸುರ್ಗಿ ಹೂ, ಮಾತಾಡೋಕೆ ಚಂದ ಕುಂದಾಪುರ ಕನ್ನಡ ಎಂಬ ಗಾದೆ ಮಾತು ಮೊದಲಿಂದ ಸರಿಯಾಗಿಯೇ ಇತ್ತು. ಬಾನ್ ತೂತಾದ ಹಾಗೆ ಮಳೆ ಬಂದರೂ ಜನ ಒಟ್ಟಾಗಿ vishwa kundapura kannada ಸಭೆ ಮಾಡಿದ್ದು ಎಲ್ಲರಿಗೂ ಖುಷಿ ಕೊಡ್ತು. ಕರಿ ಅಮಾವಾಸ್ಯೆ ದಿನ ಬಿಳಿ ಕಾಗೆ ಬಾನಿಗೆ ಹಾರಿಸಿದ ಹಾಗೆ ಖುಷಿ ಸಡಗರ ಸಂಭ್ರಮದಿಂದ ಕಾರ್ಯಕ್ರಮ ನಡೀತು. ಕುಂದಾಪುರ ಕನ್ನಡ ಭಾಷೆಗೆ ತನ್ನದೇ ಆದ ಕಿಮ್ಮತ್ತಿತ್ತು. ರಾಮಾಯಣ ಮಹಾಭಾರತ ಶುರು ಆಪಕ್ಕಿಂತ ಮುಂಚೆ ಕುಂದಾಪುರ ಕನ್ನಡ ಇತ್ತು. ಅದೆಲ್ಲ ಯಾಕೆ? ಹಿಮಾಲಯ ಬೆಟ್ಟದ ಬುಡದಂಗೆ ಕಾಶ್ಮೀರ ಹತ್ತಿರದ ಊರಲ್ಲಿ ಕುಂದಾಪುರ ಕನ್ನಡ ಮಾತಾಡುವ ಒಂದಿಷ್ಟು ಕುಟುಂಬ ಅಲ್ಲಿತ್ತು. ಬಹುಶಃ ತುಂಬ ಹಿಂದೆ ಇದೇ kundapura ದಿಂದ ಅಲ್ಲಿಗೆ ಹೊಟ್ಟೆಪಾಡಿಗಾಗಿ ಹೋಗಿರಬೇಕು. ನಾಗವರ್ಮನ ಛಂದೋಂಬುದಿ, ನೃಪತುಂಗನ ಕವಿರಾಜ ಮಾರ್ಗ, ಕೇಶಿರಾಜನ ಶಬ್ದಮಣಿ ದರ್ಪಣ, ಆದಿಪಂಪನ ಪಂಪಭಾರತ, ರನ್ನನ ಗದಾಯುದ್ಧ, ಕುಮಾರವ್ಯಾಸನ ಗದುಗಿನ ಭಾರತ, ಇದರಂಗೆಲ್ಲ ಕುಂದಾಪುರ ಕನ್ನಡ ಅಲ್ಲಲ್ಲಿ ಸೇರಿದ್ದು ಕಾಂಬುಕಿ ಸಿಗುತ್ತು. ಕವಿ ಮುದ್ದಣ್ಣನ ಕಾವ್ಯದಲ್ಲಿ ಮತ್ತು ಯಕ್ಷಗಾನ ಪ್ರಸಂಗಕರ್ತರಾದ ಸೀತಾನದಿ ಗಣಪತಿ ಶೆಟ್ಟಿ, ಪಾರ್ತಿ ಸುಬ್ಬ, ಹಟ್ಟಿಯಂಗಡಿ ರಾಮಭಟ್ ಮತ್ತಿತರರ ಪದ್ಯದಲ್ಲೂ ಕುಂದಾಪುರ ಕನ್ನಡ ಮಿಂಚಾಗಿ ಹೊಂಚಿತ್ತು, ಹೊಂಚಾಗಿ ಮಿಂಚಿತ್ತು. ಪನ್ನೀರ್ ಇದು ಕುಂದಾಪುರ ಕನ್ನಡದ ಶಬ್ದ. ಗುಡ್ಡದ ಬುಡದ ಶಿಲೆಕಲ್ಲಿನ ಬಿರುಕಿನಲ್ಲಿ ಚಿಮ್ಮುವ ಕಸಗಿಸ ಇಲ್ಲದ ನೀರನ್ನೇ ಇಲ್ಲಿನ ಜನ ಪನ್ ನೀರೆಂದರು. ಹೋರಿಗೆ ಎರ್ತ ಕೊಡುವುದೆಂದರೇನು? ಯಾರಿಗೂ ಅರ್ಥವಾಗದ ಶಬ್ದ ಇದು. ಮಂಡಿ ಓಡಿಸಿದರೆ ಅರ್ಥ ಇತ್ತು. ಮನು ಹಂದಾಡಿ ಅವರು ಬಾಣ ಬಿಡ್ತರು, ಅವರ ಬಾಯಂಗೆ ಮತ್ತೆ ಕೇಣಿ. ಮಿಟ್ಟಿ ಎಂದರೇನು? ಕಟ್ಟಿಗೆ ಹಾಕಿದರೂ ಅರ್ಥವಾಗದ ಭಾಷೆ ಇದು. ಹೂವಾಗುವ ಮೊದಲು ಮಿಟ್ಟಿ ಇರುತ್ತದೆ. ಎಷ್ಟೊಂದು ಅರ್ಥಪೂರ್ಣ ಶಬ್ದ ಕಾಣಿ. ಲಯ ಎಂಬ ಶಬ್ದ ಹುಟ್ಟಿ ಬೆಳೆದದ್ದೇ ಈ ಕುಂದಾಪುರ ಕನ್ನಡದಲ್ಲಿ. ಆದರೆ ಇದು ಆ ಲಯವಲ್ಲ, ಈ ಲಯ. ಗುರು ಲಘುವಿನ ಪ್ರಾಕಾರವನ್ನು ಇವರಲ್ಲಿ ಲಯ ಎನ್ನುತ್ತಾರೆ. ಕುಂದಾಪುರ ಕನ್ನಡದ ಜೊತೆ ಇಲ್ಲಿನ ರೀತಿ ರಿವಾಜು, ಆಚಾರ ವಿಚಾರ, ಸಂಸ್ಕೃತಿ ಸಂಪ್ರದಾಯ, ಊಟ ಗೀಟ, ದೇವರು ದಿಂಡರು, ಉಡುಗೆ ತೊಡುಗೆ ಎಲ್ಲವೂ ವಿಭಿನ್ನ ಆಗಿತ್ತು, ಅರ್ಥಪೂರ್ಣ ಆಗಿತ್ತು. ಈಗ ಕುಂದಾಪುರ ಕನ್ನಡ ವಿಶ್ವವ್ಯಾಪ್ತಿಯಲ್ಲಿ ಹರಡಿ ಕೂತಿದೆ. ಈ ಭಾಷೆಯ ಸೊಗಡನ್ನು ಪ್ರತಿ ಜನರಿಗೆ ತಿಳಿಸಿ ಈ ಭಾಷೆಯನ್ನು ಅವರು ಆಡುವಂತೆ ಮಾಡುವ ಮೊದಲ ಕೆಲಸ ಈಗ ಆಗಬೇಕಾಗಿದೆ. ಮತ್ತೊಂದು ವಿಷಯ ನೆನಪಾಯ್ತು ಕಾಣಿ. ನಾವು ನೀವೆಲ್ಲ ಹೋದ ಹೋದಲ್ಲೆಲ್ಲ ಡಂಪುಸ್ಕಂತ ಇಂಗ್ಲೀಷ್ನಲ್ಲಿ what is your name ಎಂದು ಕೇಂಬುದು, ಹಿಂದಿ ಪ್ರದೇಶಕ್ಕೆ ಹೋಗಿ ಓ ಕ್ಯಾ ಹೈ, ಯೇ ಕ್ಯಾ ಹೈ, ರೇಟ್ ಕಿತ್ನಾ ಹೈ ಎಂದು ಕೇಂಬುದು, ತುಳು ಪ್ರದೇಶಕ್ಕೆ ಹೋಗಿ ಉಣಸಾಂಡ ಎಂಚಿನ ಶೆಕೆ ಮಾರಾಯ ಎಂದು ಮಾತಾಡುವುದನ್ನೆಲ್ಲ ಬಿಟ್ಟು ಬಿಡಬೇಕಾಗುತ್ತದೆ. ನೀವು ಸತ್ಯ ಹೇಳ್ರು ಹ್ಞೂ ಅಂತ್ರಿ, ಗುಂಬಳಕಾಯಿ ಬಿಟ್ಟರು ಹ್ಞೂ ಅಂತ್ರಿ, ಅದೆಲ್ಲ ಬೇಡ. ಮೊದಲು ನಾವು ಕುಂದಾಪುರ ಕನ್ನಡದಲ್ಲಿ ಮಾತಾಡಬೇಕು. ಊರು ಬಿಟ್ಟು ಪರದೇಶಕ್ಕೆ ಹೋದರೂ ಮನೆಯಲ್ಲಿ ಹೋದಲ್ಲಿ ಬಂದಲ್ಲಿ ಕುಂದಾಪುರ ಕನ್ನಡ ಮಾತಾಡಬೇಕು.
ಕುಂದಾಪುರದ ಭಾಷೆ ಇತಿಹಾಸ, ಕುಂದಾಪುರ ಹ್ಯಾಂಗ್ ಬೆಳೆದು ಬಂದಿತ್ತು, ಕುಂದಾಪುರದ ತಾಕತ್ ಎಷ್ಟು, ಕುಂದಾಪುರದ ಗತ್ತು ಎಷ್ಟು, ಇದೆಲ್ಲ ಕಂಡಿರಿ. ಇವತ್ತು ಭಯಂಕರ ಖುಷಿ ವಿಚಾರ ಅಂತ ಹೇಳಿದ್ರೆ, ಕುಂದಾಪುರ ಮತ್ತೆ ಬ್ರಹ್ಮಾವರ ಈ ಪರಿಸರದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿ ಕುಂದಾಪುರ ಭಾಷೆನ ಮಾತಾಡೋರು ಎಲ್ಲರೂ ಕೂಡ ಒಟ್ಟಾಗಿ ಒಂದು ಹಬ್ಬದ ರೀತಿ ಸಂಭ್ರಮ ಕಾಣ್ತಾ ಇದ್ರು. ಅದಕ್ಕೆ ಇವತ್ತು yadthady ಯಲ್ಲಿ ಚಾಲನೆ ಕೊಡ್ಬೇಕಂತ ಹೇಳುವಂಥದ್ದು ನಮ್ಮೆಲ್ಲರ ಮನಸ್ಸಲ್ಲಿ ಇದ್ದದ್ದು ಒಂದು ಹಂಬಲ. ಇದಕ್ಕೆ ನೀವೆಲ್ಲ ಬಂದದ್ದು ಕೂಡ ತುಂಬಾ ಖುಷಿ ಆಯ್ತು ನಮ್ಗೆ. ಈ ದಿವಸದ ಕಾರ್ಯಕ್ರಮವನ್ನು ಒಂದು ವಿಶೇಷ ರೀತಿಯಲ್ಲಿ ಮಾಡ್ಕಂತ ಹೇಳುವಂತ ಹಂಬಲ ನಮ್ಗೆಲ್ಲ ಇದ್ದಕ್ಕೆ ಹೋಗಿ ಅದಕ್ಕೆಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡು ನಮ್ಮೂರಿನ ಎಂ ಎಲ್ ಎ ಪಕ್ಕದಲ್ಲಿ ಹೇಳಿದ್ದ ಕರೆಕ್ಟ್ ಟೈಮಲ್ಲಿ ಅವ್ರು ಇಲ್ಲಿ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಸೇರ್ಕೊಂತ ಇದ್ರು. ಕುಂದಾಪುರದ ಎಲ್ಲ ಭಾಗದ ಜನರ ಪರವಾಗಿ ನಮ್ಮ ಶಾಸಕರನ್ನ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೆ. ಶಾಸಕರಾದ ಕಿರಣ್ ಕೊಡ್ಗಿ ಅವರು ಮುಂದೆ ಬರ್ಬೇಕಂತ ಹೇಳಿ ಅವರನ್ನ ಅತ್ಯಂತ ಆತ್ಮೀಯತೆಯಿಂದ ಈ ಮುಂದಕ್ಕೆ ಬರ್ಮಾಡ್ಕೊಂತ ಇದ್ವಿ.
ಮತ್ತೆ ಈ ದಿನದ ವಿಶೇಷತೆ ಬಗ್ಗೆ ಬೇರೆ ಬೇರೆ ಕಡೆಯಲ್ಲಿ ಕಾರ್ಯಕ್ರಮ ಇವತ್ತು ನಡೀತಾ ಇತ್ತು. ಇದು ಶುರುವಾದದ್ದು ಒಂದು ಸಣ್ಣ ಮಟ್ಟದಲ್ಲಿ ಶುರುವಾದರೂ ಇವತ್ತು ಬಹುಶಃ ಪ್ರಪಂಚದ ಮೂಲೆ ಎಲ್ಲೆಲ್ಲ ಕುಂದಾಪುರ ಕನ್ನಡ ಮಾತಾಡೋರಿದ್ರು ಅವರೆಲ್ಲರೂ ಇವತ್ತು ಅವ್ರ ಮನಿ ಹಬ್ಬ, ಈ ವಸ್ತ್ರ ಯಾರು ಬಿಡುವುದಿಲ್ಲ, ಬಸ್ಲಜ್ಜಿ ಬಿಡುವುದಿಲ್ಲ. ಹಾಗೆ ಇದು ಒಂದು ವಾಡಿಕೆ ಬಿಟ್ಟಿತ್ತು. ಇದು ನಾವು ಮಾಡ್ಕಂದೇಳಿ ಏನ್ ಕೇಳಿದ್ರೆ ನಮ್ಮ ಭಾಷೆಗೆ ನಾವು ಕೊಡುವ ಗೌರವ ಮತ್ತೆ ಬೆಲೆ ಇದು ಯಾವತ್ತೂ ಕೂಡ ಆ ಭಾಷೆ ಭಾಷೆಗೆ ಅಳಿವಿಲ್ಲ. ಭಾಷೆಯಲ್ಲಿ ಬದಲಾವಣೆ ಇಪ್ಪು ಸಾಕ್ಬಿಟ್ರೆ ಭಾಷೆಗೆ ಅಳಿವಿಟ್ಟಿಲ್ಲ.
ಎತ್ತಕ್ಕೆ ಎಣ್ಣೆ ಹಾಕೋದ್ರ ಮೂಲಕ ಅದನ್ನ ಅಧಿಕೃತವಾಗಿ ಚಾಲನೆ ನೀಡಿದ ನಮ್ಮೂರಿನ ಶಾಸಕರು ಕಿರಣ್ ಕೊಡ್ಗಿ ಅವರು ತುಂಬಾ ಚಂದ ಕನ್ನಡ ಮಾತಾಡ್ತಾ ಹೋದರೆ ಅವ್ರ ಹತ್ರ ಕೂಡ ಈ ಹೊತ್ತಿನ
ಎರಡು ಕನ್ನಡ ಎರಡು ಕನ್ನಡ ಗೊತ್ತಿಲ್ಲ ನೋಡಿ.
ಎರಡು ರೀತಿಯಿಂದ
ಇದು ಮಾತಾಡೋದು ನಾಚಿಕೆಂದದ್ದು ಗೊತ್ತಿಲ್ಲ.
ಇದೇ ಇದೇ ಭಾಷೆ ಮಾತಾಡೋದು ಸಾಕಂತ ನಮ್ಗೆ ಯಾರಿಗೂ ಕೂಡ. ಶಾಸಕರು ಇವತ್ತು ಎತ್ತ ಕೊಡೋದನ್ನ ಅಧಿಕೃತವಾಗಿ ಚಾಲನೆ ನೀಡಿದ್ರೆ ನಮ್ಮೂರು ಶಾಸಕರು ನಮ್ಗೆಲ್ಲ ಹೆಮ್ಮೆ. ಅವ್ರ ಮಾತು ಹೆಂಗಿತ್ತು ಅಂತ ಹೇಳೋದನ್ನ ಅವರೇ ಮಾತಾಡಿ.
ಆದ್ರೆ ಆ ಚಲನಚಿತ್ರ ನಟ ಬಹುತೇಕ ಬೆಂಗಳೂರು, ಮೈಸೂರು, ಮಂಡ್ಯ ಅಂತ ತಿಳಿಸಿದ್ರು ಅಲ್ಲ. ದಿವಂಗತ ಸುನಿಲ್ ಅವರು ಇದೇ ಮನೆಯಲ್ಲಿ ಇದ್ದು ಇಲ್ಲೇ ಊಟ ಮಾಡಿ ಶಾಲೆಗೆ ಹೋಗಿ ಸೈಬರ್ಕಟ್ಟೆ ಶಾಲೆಗೆ ಮತ್ತೆ barkur ಎಂ ಜೆ ಸಿ ಕಾಲೇಜಿಗೆ ಹೋದಂತ ಕನ್ನಡದ ಒಬ್ಬ ಸೂಪರ್ ಸ್ಟಾರ್ ಅನ್ನು ಕೊಟ್ಟಂತ ಒಂದು ಮನೆ ದಿವಂಗತ ಸುನಿಲ್ ಅವರು ಇವತ್ತಿಲ್ಲ. ಎರಡು ಉದ್ದೇಶ, ಒಂದು ಅವರನ್ನು ಕೂಡ ನೆನಪಿಸುವುದು ಕೂಡ ನಮ್ಮ ಉದ್ದೇಶ. ಯಾಕಂದ್ರೆ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲರೂ ಕೂಡ ಗುರುತಿಸುವಂತ ದಿನ ಈ ದಿವಸ. ಸುನಿಲ್ ಅವರನ್ನು ಕೂಡ ನೆನಪಿಸ್ತಾ ನಾವು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತೇವೆ. ಆ ಎಳ್ಳೆಣ್ಣೆಯನ್ನ ಶಾಸಕರು ಪ್ರಕಾಶ್ ಶೆಟ್ಟರು ಮತ್ತೆ ಕಿಶೋರ್ ಸರ್ ಮತ್ತೆ ಶಂಕರ್ ಶೆಟ್ಟರು ಈ ಸ್ವಲ್ಪ ಹಾಕಿ. ನಮಗೆ ಮುಖ್ಯವಾಗಿ ಇದೇ ಬೇಕಿತ್ತು. ಇದಕ್ಕೆ ಬಹಳ ದೊಡ್ಡ ಅರ್ಥ ಇದೆ. ಈಗ ಅಷ್ಟು ಹೇಳುವಂತ ವೇದಿಕೆ ಅಲ್ಲ, ಯಾಕಂದ್ರೆ ಸಮಯ ಮತ್ತೆ ಮಳೆ ಇರುವುದರಿಂದ. ಅವಕಾಶಕ್ಕಾಗಿ ಧನ್ಯವಾದಗಳು ಎಲ್ರಿಗೂ. ಮತ್ತೊಮ್ಮೆ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆದ ಶುಭಾಶಯ.
ಎತ್ತ ಎಂತ ನಡೀತಿ ಅಂತ ಎಲ್ಲ ಎರಿತಾ ಇದ್ದದ್ದು ಕಾಣ್ತಾ ಇತ್ತು. ನೀವು ಚಪ್ಪಲಿ ತಟ್ಟದೆ ಸುಮ್ಮನೆ ಕೂತ್ಕೊಂಡ್ರೆ ಆಗ ಶಾಲೆ ಹೋಗೋದು ಎಲ್ಲ ಕೇಳಿದ್ರೆ ಏನು ನಮ್ಗೆ ನಮ್ಮ ರೈತಂದ ನಮ್ಮ ಅಂದ ನಮ್ಮೂರು ವಯಸ್ಸಿಗೆ ಕೇಂಬುಗೆ ಕರುಣಾನಂದ ಅಂತ ಹೇಳಿ.
ನಮ್ದು ಈ ಕುಂದಾಪುರ ಬದಿ ಕೃಷಿ ಪ್ರಧಾನ ನೆಲ ಇದು. ಅದರಿಂದ ನಮ್ಗೆ ಈ ಯುಗಾದಿ ಮುಗಿದ ಮೇಲೆ ಮತ್ತೆ ಹಬ್ಬವೇ ಇಲ್ಲ.
ಎಲ್ಲರೂ ಒಂದೆರಡು ಕಾಂಬ ಹಬ್ಬ ಇಟ್ಟು ಸಾಕು. ಕಾಂಬ ಹಬ್ಬ ಬೇರೆ, ತಿಂಬ ಹಬ್ಬ ಬೇರೆ. ಈ ತೇರು ಗೆಂಡ ಇದೆಲ್ಲ ಕಾಂಬ ಹಬ್ಬ. ಮನೆಗೆ ಮಾಡುವ ನಾಗರ ಪಂಚಮಿ, ಅಷ್ಟಮಿ, ಹೊಸಲಜ್ಜಿ, ಚೌತಿ, ಹೊಸ್ತು ಇಂಥವೆಲ್ಲ ನಾವು ತಿಂಬ ಹಬ್ಬ ಅಂದ್ರೆ ಮನೆಗೆ ಮಾಡ್ಕೊಂಡು ತಿಂಬ ಅಂತ ಅದ್ರೆಲ್ಲ ಹೊರಗೆ ಕಣ್ಕಂಡ್ ಬರ್ತು. ಈ ಪಾದಿ ಮಠದ ಗೆಂಡ ವರ್ಷದ ಅಕೇರಿದ ಕಾಂಬ ಹಬ್ಬ. ಅದಾದ್ಮೇಲೆ ಮತ್ತೆ ಯಾವ ಹಬ್ಬ ಇಲ್ಲಿ ಮತ್ತೆ ಅಗೇಡಿ ಹೂಡುದು, ಅದು ಇದು ಗೊಬ್ಬರ ಹಾಕುದು, ಏನ್ ಮಾಡೋದು, ಅದ್ರ ಮೇಲೆ ಬೇರೆ ಯಾವ ಹಬ್ಬವೂ ಬರ್ತಿಲ್ಲ. ಅದ್ರ ಮೇಲೆ ಬರುವ ಮೊದಲ ಹಬ್ಬ ಯಾವ್ದಕ್ಕೆ ಅಂದ್ರೆ ಆಸಡಿ ಹಬ್ಬ. ನಮ್ಮ ಬೇಳೂರು ದಿನೇಶ್ ಶೆಟ್ಟರ್ ಇಲ್ಲಿ ಬಯಸ್ಕೊಡೋದು ಹೇಳ್ತಾರೆ ಆಸಡಿ ಹಬ್ಬದ ಬಗ್ಗೆ. ಯಾರೊಬ್ಬ ಯಜಮಾನ್ರ ಮನೆಯಲ್ಲಿ ಅವ ಕೆಲಸದವನಿಗೆ ಬಹಳ ಹಸಿವಾಗಿತ್ತು. ಅವ ಅದಕ್ಕೆ ಅಯ್ಯೋ ದೇವ್ರೆ, ನಮ್ಮ ಊಟಕ್ಕೆ ಬಹಳ ಕಷ್ಟ ಇತ್ತು, ಮತ್ತೆ ಕಡಿಮೆ ಆಗ್ತೈತೆ ಅಂತೇಳಿ ಆ ಯಜಮಾನರು ಅವ್ರು ತೀರಿ ಹೋದ್ರು ಒಂದು ಒಳ್ಳೆ ಊಟ ಸಿಗ್ತಿತ್ತು ಅಂತ ಹೇಳೋದು ಮಾತು ಕಿವಿ ಬಿದ್ದದಕ್ಕೆ ಯಜಮಾನರು ಹೋಗ್ ಮಾರೆ ಹೋದ್ರಿ ಡಂಗುರ ಸಾರಿಸಿ ಬಾ, ನಾ ಇನ್ನು ಪ್ರತಿ ವರ್ಷ ಆಷಾಢಿ ಅಮಾಸೆ ದಿನ ಆಷಾಢಿ ಹಬ್ಬ ಮಾಡ್ತು ಅಂತೇಳಿ ಹೇಳಿರಮ್ಮ. ಅವ ಡಂಗುರ ಹೊಡಿತಾ ಹೊಡಿತಾ barkur ಹೊಡಿತಾ ಆಚೆ ಬಪ್ಪತ್ರಿ ಆಗ್ಲಿಲ್ಲ. ಯಾಕೆಂದ್ರೆ ದೋಣಿ ಇರ್ಲಿಲ್ಲ, ವಯಸ್ಸರಿ ಆಯ್ತು, ಕಳಿನ ಬಾಗಿಲಂಗೆ ಯಾರು ಹೊರಗೆ ಬರ್ತಿಲ್ಲ. ಅಂತ ಗಡಿ ಬಿಡಿದ್ರೆ ಮಾತ್ರ ದೋಣಿ ತತ್ರಿ, ಎಲ್ಲರೂ ಹೆರಿಗೆ ಹೊಟ್ಟಿ ನೋವಿದ್ರೆ ಮಾತ್ರ ಕಳಿನ ಬಾಗಿಲಂಗೆ ದೋಣಿ ತತ್ತಿದ್ರೆ ಬಿಟ್ರೆ ಮತ್ತೆ ಯಾವ್ದಕ್ಕೂ ತತ್ತಿರ್ಲಿ. ಅದಕ್ಕೆ ಅವ barkur ಹೊಳಿಂದ ಆಚೆಗೆ ಹೊಯ್ಲಿಲ್ಲ. ಅದಕ್ಕೋಸ್ಕರ barkur ಹೊಳಿಂದ ಈಚೆಗೆ ಮಾತ್ರ ನಮ್ಮಲ್ಲಿ ಈ ಆಷಾಢಿ ಹಬ್ಬ ಮಾಡುವ ಪ್ರತೀತಿ ಇತ್ತು. ಅದನ್ನ ಆಚೆಯಿಂದ ಬೇರೆ ಎಲ್ಲ ಬೇರೆ ಹೆಸರಲ್ಲಿ ಕರಿಬಹುದು, ಆಟಿ ಗೀಟಿ ಅಂತ ಹೇಳಿ ಕರಿತಾ ಇರ್ತಾರೆ. ಇರ್ಲಿ, ಅದು ಕೈ ಕೊಡುವಂಥದ್ದು ಅದಿದೆಲ್ಲ ವಿಚಾರ. ಅಂದ್ರೆ ಬೇರೆ ಬೇರೆ ಅವರವರು ಭೌಗೋಳಿಕ ಪ್ರದೇಶ ತಕ್ಕಂತೆ ಹೆಂಗೆ ಹೆಂಗೆ ಮಾಡ್ಕೊಂಡ್ರು ಅಡ್ಡಿಲ್ಲ. ನಾವು ಇಂಥ ದಿವಸವೇ ಮಾಡ್ರೆ ಅಂದ್ರೆ ಅದು ಭಾಷೆಗೆ ಒಂದು ಇದು ಕೊಟ್ಟಂಗಲ್ಲ, ಅಂದ್ರೆ ಕ್ಯಾಲೆಂಡರ್ ತಾರೀಖ್ ಕಂಡ್ರೆ ಅಲ್ಲ ಅಲ್ಲ ಅಂತೇಳಿ ವರ್ಷದ ಹಬ್ಬ ಸುಲೀನ ಹಬ್ಬ ಆಷಾಢಿ ಹಬ್ಬ ಅಂತ ಹೇಳ್ಕೊಂಡು ಈ ದಿವಸ vishwa kundapura kannada ದಿನಾಚರಣೆ ಮಾಡುವಂಥದ್ದು. ಇದು ಚಾಲನೆ ಕೊಡುವುದು ಹೇಗೆ ಅಂತೇಳಿ ಪ್ರತಿ ವರ್ಷ ಒಂದೊಂದು ರೀತಿಯಲ್ಲಿ ಅದ್ಧೂರಿಯಾಗಿ ಮಾಡಿದ್ದು. ಈ ವರ್ಷ ಇದು ಇನ್ನೂ ಅದ್ಧೂರಿ ಏನು ಸರ್ ದಕ್ಷತೆ ಹೆಂಗೆ ಮತ್ತೆ ನಿಮ್ಮ ಯಜಮಾನಿಕೆ ಅಂತ ಹೇಳೋದು ಬಹಳ ಖುಷಿ ಆಯ್ತು. ಓರಿಗೆ ಎರ್ತ ಕೊಡು. ಈಗ ಈ ವಿಚಾರಕ್ಕಪ್ಪ, ಈ ಎರ್ತ ಅಂದ್ರೆ ಏನ್ ಕೇಂದ್ರೆ ಈ ಎರೆತ ಅನ್ನುವುದರದ್ದು ನಮ್ಮ ಗ್ರಾಮ್ಯ ರೂಪವೇ ಎರ್ತ ಬಿಟ್ರೆ ಎರ್ತಕ್ಕೆ ಬೇರೆ ಬೇರೆ ವಿಶೇಷ ಅರ್ಥ. ಕೆಲವರೆಲ್ಲ ಫೋನ್ ನೋಡುವ ಎರ್ತ ಅಂದ್ರೆ ಎಂತ, ಎರ್ತ ಅಂದ್ರೆ ಎಂತ, ಎರ್ತ ಅಂದ್ರೆ ಎರೆಯುವುದನ್ನ ಗ್ರಾಮ್ಯ ರೂಪವೇ ಎರ್ತ. ಮತ್ ಕೆಲವ್ರು ಎಲ್ಲದು ಎಡ್ತಾಡಿ ಹಿಂಗೆ ಅಲ್ಲೇ ಯಾಕೆ ಮಾಡಕ್ ಮಾಡ್ರೆ ಹಂಗ್ರೆ ಹೋರಿ ತಗೊಂಡು ಹಾಲಿಗೆ ಹೋಗ್ತಾ ನಮ್ಗೆ. ಆ ಯಾವ್ದಾದ್ರು ಆಡಿಟೋರಿಯಂ ಈ ಹೋರಿ ತಗೊಂಡು ಕೊಟ್ಟು ಕರ್ತ ಇವತ್ತು. ಮತ್ತೆ ಇದನ್ನು ತಗೊಂಡು ಬೇರೆ ಎಲ್ಲೇ ಕೊಟ್ಟರು ನಮ್ಮ ಎರ್ತ ಕಾರ್ಯಕ್ರಮದ ಬೆಲೆ ಇರುವುದಿಲ್ಲ. ಯಾಕಂದ್ರೆ ಯಾವ್ದ್ಯಾವ್ದು ಎಲ್ಲೆಲ್ಲ ಆಯ್ತೋ ಅಲ್ಲೆಲ್ಲ ಆಯ್ತು, ಯಾವ್ದ್ಯಾವ್ದು ಯಾವಾಗ ಆಯ್ತೋ ಅಲ್ಲೆಲ್ಲ ಆ ಟೈಮಿಗೆ ಆಯ್ತು. ಅದಕ್ಕೆ ವಿದ್ಯಾಭ್ಯಾಸೋ ವಿನಯಷ್ಟೋ ಸಮಯೋರೇವ ಶೋಭತೆ, ವಿಚಾರ ಅಷ್ಟೋ ವಿಕಾಸ ಅಷ್ಟೋ ಸಮಯೋರೇವ ಶೋಭತೆ, ಎಲ್ಲಾ ವಿಚಾರಗಳು ಆಯಾ ಟೈಮಿಗೆ ಆಯ್ತು. ಹಾಗೆ ಇವತ್ತು ನಾವು ಇಲ್ಲಿ ಓರಿ ಎದುರೆ ಹಟ್ಟೆಣಿಗೆ ನಾವಿದ್ದಲ್ಲಿ ಅವು ಬರ್ತಿಲ್ಲ, ಅವು ಇದ್ದಲ್ಲಿ ನಾವು ಹೋಯ್ತು. ಯಾಕಂದ್ರೆ ಅವಕ್ಕೆ ಅವದೇ ಒಂದು ಭಾಷೆ ಇರುತ್ತೆ. ನಮ್ಗೆ ಹೆಂಗ್ ಭಾಷೆ ಇರುತ್ತೋ ಅವಕ್ಕೆ ಅವದೇ ಒಂದು ಭಾಷೆ ಇರುತ್ತೆ. ಆ ಭಾಷೆ ಮೂಲಕವೇ ಈ ಅರ್ಥ ಕೊಡುವಂತ ಶುರುವಾತ. ಯಾಕೆ ಅಂದ್ರೆ ವರ್ಷ ಇಡೀ ಹೂಡದ ಹೋರಿಗೆ ಮಳೆಗಾಲ ನಟ್ಟಿ ಮುಗಿದ್ರ ಮೇಲೆ ಹೋರಿಗೆ ಒಂದು ಸೂಚನೆ ಇತ್ತು. ಇದೊಂದು ಕೇಳ್ಕಣಿ, ಕೆಲವರಿಗೆ ರಿವಾಜ್ ಇತ್ತು ಇಲ್ಲೇ ಗೊತ್ತಿಲ್ಲ. ಲಾಸ್ಟ್ ನಟ್ಟಿ ದಿವಸ ಅಂದ್ರೆ ಅಕೇರಿ ನಟ್ಟಿ ದಿವಸ ಈ ಗೆದ್ದಿಗೆಲ್ಲ ಅಗಿ ಚೋಲ್ತಾರಲ್ಲ, ಅಗಿ ಚೊಲ್ರ ಮೇಲೆ ಆ ಹೂಡದ ಹೋರಿ ಆ ಹೂಟಿ ಕಟ್ಕೊಂಡ್ರೆ ಆ ಹೋರಿ ಎದ್ರೆ ಯಾರು ಹೂಡ್ ತಕೊಂಡ್ಯಾವ ಒಂದ್ ಸೂರಿ ಅಗಿನ ಎರಡು ಕೈಂಗ್ ಬಿಚ್ತಾರ. ಬಿಚ್ಚಿ ಹೋರಿಗೆ ಬೆನ್ನು ಹಾಕಿ ಹೀಗೆ ಮಾಡಿ ಎರಡು ಕೈಂಗ್ ಅಗಿ ಕೊಡ್ತಾವ ಹೂಡುವವ. ಆಗಳಿಗೆ ಹೋರಿಗೆ ಅದು ಹೂಡುವವನ ಹೃದಯದ ಭಾಷೆ ಗೊತ್ತಾಗ್ತದೆ. ಇವತ್ತು ಅಕೇರಿ ನಟ್ಟಿ ನಾಳೆಯಿಂದ ನಮಗೆ ಕೆಸರು ಗೆದ್ದಿ ನಡುಕಿಲ್ಲ ಅಂದ್ರೆ ಹೋರಿಗೆ ಗೊತ್ತಾಗ್ತಿತ್ತು. ಅದು ಹೋರಿ ಭಾಷೆ. ಅವು ಎರಡು ಕೈ ಹಿಂಗೆ ಹಿಂಗ್ ಬೆನ್ನು ಕೈಗೆ ಹೋರಿ ಕೊಟ್ರ ಮೇಲೆ ಮತ್ತೆ ಅದನ್ನು ತಕೊಂಡು ತಿರುಗಿ ಎದುರು ಮುಖದಂಗೆ ಕೊಡ್ಕ. ಆ ಹೋರಿ ಅದರ ತಲೆ ಎದ್ರ ಹರ್ಕೊಂಡು ತಿಂದ್ರ ಮೇಲೆ ಅದನ್ನ ನಟ್ಟಿ ಹಿಂಗ್ಸರಿ ಕೊಡ್ತಾರೆ. ತಲೆ ಆ ಯಾವುದು ಹೋರಿ ತಿಂದಾಗೇನೆ ನಟ್ಟಿ ಹಿಂಗ್ಸರಿ ಕೊಡು. ಆ ಹೆಂಗಸರೆಲ್ಲ ಅದನ್ನ ಮನನ್ ಕೂಡ ನಡ್ತದೆ. ಹೆಂಗಸರಿಗೂ ಗೊತ್ತಾಯ್ತು ಇದು ಅಕೇರಿ ನಟ್ಟಿ ಅಂದ್ರೆ. ಹೋರಿಗೆ ಅದೇ ಭಾಷೆ ಮೂಲಕ ಗೊತ್ತಾಯ್ತು ನಾಳೆಯಿಂದ ನಮಗೆ ಹುಡುಕಿಲ್ಲ, ನಮಗೊಂದು ಹಬ್ಬ ಇತ್ತಂದ್ರೆ ಗೊತ್ತಾಯ್ತು. ನಾವು ಮನೆಗೆ ಹಬ್ಬ ಬಂದ್ರೆ ಮಕ್ಕಳೆಲ್ಲ ಎಷ್ಟು ಖುಷಿ ಪಡೋದಿಲ್ಲ. ಇಲ್ಲ ಹೋದ ಹೋದಲ್ಲೆಲ್ಲ ಲಾಡು ಹೋದ ಪಾಯಸ ಸಿಕ್ಕೋಯ್ ಹಬ್ಬಕ್ಕೆ ಬೆಲೆ ಇಲ್ಲ. ಮೊದಲು ವರ್ಷಕ್ಕೆ ಬಂದ್ರೆ ಎರಡು ಪಾಯಸ ಸಿಕ್ಕೋಯ್ ಹಬ್ಬನ ಕಾಯ್ತಾ ಇದ್ದೆ. ಹಾಗೆ ಹೋರಿಗೆ ಗೊತ್ತಾಗ್ತಿದ್ದಿತ್ತು, ಓ ನಾಳೆಗೆ ನಮ್ಗೆ ಎರ್ತ ಕೊಡುವುದಂತೇಳಿ. ಆಮೇಲೆ ಆ ಅಕೇರಿ ನಟ್ಟಿ ಆದ್ಮೇಲೆ ಹೋರಿನ ತಕೊಂಡ್ವಿ ಲಾಯ್ಕ್ ಮಾಡಿ ಎಲ್ಲರೂ ಕೆರಿ ಮೀಸಿ ಕೋಡ್ ಸಳಕಿ ಹಾಕೋದಂದ್ರೆ ಇರ್ತಿ ಹಣಿ ಚೆಂಡ್ಲಿ ತಕೊಂಡು ಈ ಹೋರಿ ಕೆಮಿ ಬಿಡೋದು ಸಮ ಗೋನ್ಸರಿರ ಕೋಡ್ ಸಳಕಿ ಹಾಕೋದು ಬಹಳ ಮುಖ್ಯ. ಆ ಕೋಡ್ ಸಳಕಿ ಹಾಕಿ ಎಳೆದು ಸಮ ತಿಕ್ಕಿ ಅವನ ಮೀಸಿ ಆ ಎರ್ತ ಕೊಡೋ ದಿವಸ ಲಾಯ್ಕ್ ಮಾಡಿ ಎಣ್ಣೆ ಒರೆಸ್ತಾರೆ. ಎಣ್ಣೆ ಒರೆಸ್ರ ಮೇಲೆ ಎಳ್ಳೆಣ್ಣೆ ತೆಂಗಿನ ಎಣ್ಣೆ ಯಾವ್ದು ಬೇಕಾದ್ರೂ ಒರೆಸ್ಲಕ್ಕ, ಅದನ್ನು ಒಂದು ಪ್ರಶ್ನೆ ಕೇಳಬೇಡಿ, ಯಾವ ಎಣ್ಣೆ ಬೇಕಾದ್ರೂ ಒರೆಸಿ. ಆ ಸುಣ್ಣೆಣ್ಣೆ ಒಂದು ಒರೆಸ್ಬೇಡಿ. ಹಾ ಕೆಲವರಿಗೆ ಅದೊಂದು ಅಭ್ಯಾಸ ಇತ್ತಲ್ಲ, ಓಹೋ ಹೊಟ್ಟೆ ಸಮಾನ ಹುಸಿ ಮಾರ ಚುಣ್ಣೆಣ್ಣೆ ಚೊಲ್ಲಿ ಬಾಪು ಅದೆಲ್ಲ ಮಾಡೋಕೆ, ಯಾಕಂದ್ರೆ ಅಲ್ಲಿ ಅಡಿ ಬಾಯಿ ಮಾಡ್ಕಿ ಬಾಯಿ ಹರಿ ಎಲ್ಲ ಇರ್ತದೆ. ಎಳ್ಳೆಣ್ಣೆ ಅಥವಾ ಈ ತೆಂಗಿನ ಎಣ್ಣೆ ಲಾಯ್ಕ್ ಮಾಡಿ ವರ್ಷಕ್ಕೆ ಎಷ್ಟು ಲಾಯ್ಕ್ ಅದು ವರ್ಷಕ್ಕೆ ಅಂದ್ರೆ ಆ ಹೋರಿ ಮೈ ಪಳ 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 ಅಮಾಸಿ ರಾತ್ರಿ ಕನ್ನಡಿ ಹಿಡಿದ್ರೆ ಹ್ಯಾಂಗೆ, ಅಮಾಸಿ ರಾತ್ರಿ ಕನ್ನಡಿ ಹಿಡಿದ್ರೆ ತೋರುವುದಿಲ್ಲ, ಹಾಗೆ ಹೋರಿ ಮೈ ಕೊಡೋಷ್ಟು ಪಳ ಪಳ. ಕಾಡಿಗೆ ಮಾಡಿದ್ರು ಒಂದು ಕ್ರಮ ಇತ್ತು, ಈಗ ಸಿಕ್ಕು ಕಾಡಿಗೆ ಅಲ್ಲ. ಅಮಾಸಿ ದಿವಸ ನಡು ಗೆದ್ದಂಗೆ ಹಾರಿ ಬಾಗಿಲು ತೆಗೆದು ಅದ್ರ ಮೇಲೆ ಒಂದು ಬಟ್ಲು ಬೆಚ್ಚಿ ಹೊನ್ನೆಣ್ಣೆ ಬೆಚ್ಚಿ ಅಡಿ ಒಂದು ದೀಪ ಬೆಚ್ಚಿ ಅದ್ರ ಮುರಿಕ್ ಆ ಕಾಡಿಗೆ ಮಾತ್ರ ಕಾಡಿಗೆ, ನಿಜವಾದ ಕಾಡಿಗೆ ಮಕ್ಕಳ ಕಣ್ಣಿಗೆ ಹಾಕು ಕಾಡಿಗೆ, ಅದು ಕಾಡಿಗೆ ಹಾಕಿದ್ರೆ ಮಾತ್ರ ಕಣ್ಣಂಗಿದ್ದ ಕಸ ಹೆರಬರ್ತದೆ. ಅಂತ ಕಪ್ಪು ಕಾಡಿಗೆ ಅಂತ ಮೈ ಹೋರಿದಿರುತ್ತೆ, ಅವಕ್ಕೆ ಸಮ ಎಣ್ಣೆ ಹಚ್ಚಿ ಅದು ಮೈಕೈ ನೋವಿಗೆಲ್ಲ ಖುಷಿ ಆಗ್ತದೆ ಹೋರಿ, ಮತ್ತೆ ಕಾಮಕ್ಕೆ ಒಂದು ಚಂದ. ಅದು ಆದ್ಮೇಲೆ ಆ ಎಣ್ಣೆ ಎಲ್ಲ ಒರ್ಸಿ ಆದ್ಮೇಲೆ ಎರ್ತ ಅಂದ್ರೆ ಎಂತ, ಅದು ಎಷ್ಟೊತ್ತಿಗೆ ಒಂದು ಮುಖ್ಯ ಹೆಸರಿಗೆ ಒಂದು ಅರ್ಥ ಬೇಕಲ್ಲ, ಸುಮ್ಮನೆ ಮಾಡ್ಲಲ್ಲ ನಮ್ಮವರು. ಎರ್ತ ಅಂದ್ರೆ ಎಂತ ಕೇಳಿದ್ರೆ, ಮುಂಚಿನ ದಿವಸ ಈ ಕರಿ ಉದ್ದು ಅಂದ್ರೆ ಈ ಬ್ಯಾಳಿ ಮಾಡದೆ ಉದ್ದನ್ನ ಬೇಸಾಯಗಾರರು ಮನೆಗೆ ಇಟ್ಕೊಂಡಿರ್ತಾರೆ, ಹೊರಳಿ ಇಟ್ಕೊಂಡಿರ್ತಾರೆ. ಬೇಸಾಯಿ ಮಾಡಿದವರು ಯಾವ್ದು ಉದ್ದು ಆ ಮತ್ತೆ ಭತ್ತ ಎಲ್ಲ ಧಾನ್ಯ ಇಟ್ಕೊಂಡಿರ್ತಾರೆ ಪೂರ. ಈಗೆಲ್ಲ ಇಲ್ಲಿ ಗೆದ್ದೆ ಮಿಷನ್ ಬಂತ ಇಲ್ಲೇ ಚೀಲ ಇಡುದು, ಅಲ್ಲೇ ಮೇಲಿ ಮೇಲಿ ಹಾಕಿ ಬಿಡುದು. ಮನೆಗೆ ಬಸ್ಸ ಬರ್ತಾರೆ ಮಕ್ಕಳು ಮೈಗೆಂಡ ತಮ್ಮ ತುಂಬ ಮೈಗೆಂಡುದಲ್ಲಿ ಯಾರಿಗೆ ಭತ್ತ ಮೈಗೆಂಡ ಹಾಗೆ ಮನೆಗೆ ಧಾನ್ಯ ಬೇಚ್ಕೊಂಡಿದ್ದಾರೆ ಬೇಕಾದಷ್ಟು. ಅದನ್ನ ಕರಿ ಉದ್ದನ್ನ ಲಾಯ್ಕ್ ಮಾಡಿ ನೆನೆಸಿ ಬೆಳಗದ ಬೇಗ ಕಡೀತಿದ್ದೀರು. ಒಯ್ಲಿಟ್ಟಿರು ಕರಿ ಉದ್ದನ್ನ ಕಡದಿಟ್ಟಿರು. ಆ ಕಡದ ಉದ್ದಿಗೆ ಸಮ ಎಳ್ಳೆ ನೀರು ಆ ಎಳ್ಳೆಣ್ಣೆ ಎರು ಇದು ಕ್ರಮಕ್ಕೆ ಎರ್ತ ಅಂತೇಳಿ ಹೆಸರು. ಯಾವುದು ಕರಿ ಉದ್ದನ್ನ ಕಡ್ದು ಅದಕ್ಕೆ ಎಳ್ಳೆಣ್ಣೆ ಎರೆದು ಅದನ್ನು ಸಮ ಕಲಸಿ ಹೋರಿಗೆ ಕೊಡುದು, ಅದು ಎರ್ತದ ಅರ್ಥ. ಇನ್ನು ಎರ್ತಗಳಿಗೆ ಹೋರಿಗೆ ಎಣ್ಣೆ ತಲೆ ಏರೋದಕ್ಕೂ ಅರ್ಥ ಎರ್ತ ಅಂತ ಹೇಳೋಕ್ಕೂ ಸಾಕಂದ್ರೆ ಬೇರೆ ಬೇರೆ ಕಡೆಗೆ ಅವ್ರವ್ರಿಗೆ ಅನುಕೂಲ ತಕ್ಕಂತೆ ಇದನ್ನು ಮಾಡ್ತಾರೆ. ಈ ಇದನ್ನು ಕೊಟ್ಟರ ಮೇಲೆ ಯಾವುದು ಹಸಿ ಉದ್ದು ಕೊಡುವುದು, ಅದು ಹಸಿ ಉದ್ದು ಕೊಟ್ಟರ ಮೇಲೆ ಹೋರಿಗೆ ಒಂದು ಮಧ್ಯಾಹ್ನದವರೆಗೆ ನೀರು ಕೊಡೋಕಿಲ್ಲ, ಬೈರು ಕೊಡೋಕಿಲ್ಲ. ಯಾಕಂದ್ರೆ ಹಸಿ ಉದ್ದು ತಿಂದ್ರ ಮೇಲೆ ಹೊಟ್ಟೆ ಉಬ್ಬರ್ಸದು, ನಾಳೆ ಮತ್ತು ಹುಡುಕಿಲ್ಲ ಅಂದ್ರೆ ಹೋರಿನ ಹೊಟ್ಟೆ ಮನ್ಸುದಲ್ಲ, ಅದಕ್ಕೆ ನೀರು ಕೊಡೋಕಿಲ್ಲ. ಮಧ್ಯಾಹ್ನ ಮೇಲೆ ಹೊರ ಅವಕ್ಕೆ ಬೇಸದ ಹೊರಳಿನ ಕೊಡು, ಹೊರಳಿನ ಗುದ್ದಿ ಲಾಯಕ್ ಮಾಡಿ ಕೊಡು. ಆ ಹೂಡುವವ ಯಾರಿದ್ದ ಬರೀ ಹೋರಿಗೆ ಮಾತ್ರ ಅಲ್ಲ, ಎರಡು ಹೋರಿ ಬೆನ್ನಲ್ಲಿ ಇವನು ತಿರುಗಲ್ಲ, ಇವನಿಗೂ ಕೈಕಾಲು ಗಂಟೆ ಅಷ್ಟೇ ನೋಯ್ತಿರೋದು. ಹೂ ಆ ಅದನ್ನ ಹೋರಳಿನ ಸಣ್ಣ ಸಣ್ಣ ಉಂಡಿ ಮಾಡಿ ಆ ಹೂಡುವನಿಗೆ ಕೊಡ್ತಿದ್ದೆ, ಅವನು ತಿಂತಿದ್ದ. ಅಲ್ಲ ಸರ್, ಇದು ಕ್ರಮ ಇದ್ದಿತ್ತು. ಅವನಿಗೆ ಕೊಟ್ಟರ ಮೇಲೆ ಮತ್ತೆ ಆ ಹೊರಳಿನ ಮಧ್ಯಾಹ್ನ ಮೇಲೆ ಅಷ್ಟರೊಳಗೆ ಈಗ ಹೋರಿ ಯಾವ್ದು ಆ ಉದ್ದು ತಿಂದ್ರ ಮೇಲೆ ಒಂದು ನಾಲ್ಕೈದು ಗಂಟೆ ಅವಕ್ಕೆ ನೀರು ಕೊಡೋಕಿಲ್ಲ, ಬೇರೆ ಅಂತ ಕೊಡೋಕಿಲ್ಲ. ಮಧ್ಯಾಹ್ನ ಮೇಲೆ ಹೊರಳಿ ಕೊಡ್ತಾರೆ, ಕೆಲವರು ಗಂಜಿ ಕೊಡ್ತಾರೆ. ಬರೀ ಸರಿ ಒಂದು ಐದು ಆರು ಗಂಟೆ ಹೊತ್ತಿಗೆ ಹೊತ್ತಂತೂ ಹೊತ್ತಿಗೆ ಮತ್ತೆ ಎಂತ ಮಾಡ್ತಾರೆ ಅಂದ್ರೆ ಈ ಕೊಚ್ಚಕ್ಕಿ ಗಂಜಿ ಮಾಡಿರ್ತಾರೆ. ಆ ಗಂಜಿ ಮಾಡುವತ್ತಿನ ಅದಕ್ಕೆ ಇಲ್ಲಿ ಮಾಡಿ ಇಟ್ಟಿರ ಶಾಂತರಾಮ್ ಸರ್, ಆ ಹೆಬ್ಬೆಲ್ಸಿನ ಕೆತ್ತಿ ತೆಗೆದು ಹಾಕು, ಬೇರೆ ಯಾವುದಲ್ಲ. ಇವತ್ತು ನಾವು ಮನುಷ್ಯರು ಕೊಡೋದು ಹಾಲಿ ಕೆತ್ತಿ ಕೈ, ಹೋರಿಗೆ ಗಂಜಿ ಹಾಕೋದು ಹೆಬ್ಬೆಲ್ಸಿನ ಮರದ ಕೆತ್ತಿ. ಅದನ್ನು ಲಾಯ್ಕ್ ಮಾಡಿ ತೆವುಂಟು ಕೇರಿಸಿ ಹೊಡಿ ಉದುರ್ತಿದ್ದಂಗೆ ಸೊನಿಗೆ ಇರುತ್ತೆ ಅಂತ ಹೇಳೋಕ್ಕೂ ಸಾಕು ನೀವು. ಆ ಮರದ ಸೊನಿ ಇದ್ರೂ ಒಡ್ಲಿಲ್ಲ, ಅದು ಬೆಂದ್ರು ಒಳ್ಳೆ ಸೊನಿ ಹಾಕ್ತು. ಅದನ್ನ ಲಾಯ್ಕ್ ಮಾಡಿ ಗುದ್ದಿ ಸಣ್ಣ ಎಳಿ ಮಾಡಿ ಹಾಕಿದ್ರು ಒಡ್ಲಿಲ್ಲ. ಹಾ, ನಮಗೆ ಬೇರೆ ಎಲ್ಲರೂ ಮಾಡಿ ಈ ಶಬ್ದ ಸಿಕ್ಕೋದಿಲ್ಲ, ಇದು ಸಾಕ್ಷಿ ಪ್ರಮಾಣ ಬೇಕಲ್ಲ ನಮಗೆ, ನಾವು ಇಲ್ಲೇ ಎತ್ತ ಕೊಟ್ಟಿದ್ದು ಅದಕ್ಕೆ ಆಯ್ತಾಯ್ತ ಹೋರಿ. ಹ್ಮ್ ಅದಕ್ಕೆ ಆ ಯಾವುದು ಹೆಬ್ಬೆಲ್ಸಿನ ಕೆತ್ತಿನ ಸಮ ಗುದ್ದಿ ಅದನ್ನ ಆ ಗಂಜಿಗೆ ಹಾಕಿ ಬೇಸು, ಬೇಸ ಮೇಲೆ ಆ ಕೆತ್ತಿ ಕಡೆ ತೆಗೀಕದನ್ನ ದೊಡ್ಡದಾರ ಹೋರಿ ಗಿಂಡ್ಲಿ ಸಿಗುತ್ತೆ, ಅದನ್ನ ತೆಗೆದು ಗಂಜಿನ ಲಾಯ್ಕ್ ಮಾಡಿ ಕೊಡೋದು. ಯಾಕೆ ಹೆಬ್ಬೆಲ್ಸಿನ ಕೆತ್ತಿನೇ ಹಾಕಿ ಕೊಡ್ತಾರೆ ಕೇಂದ್ರೆ, ಹೆಬ್ಬೆಲ್ಸಿನ ಮರದಷ್ಟು ಗಟ್ಟಿ ಇನ್ನೊಂದಿಲ್ಲ ಅಂತಿತ್ತು. ಪತ್ತಾಸ್ ಮಾಡೋದಿದ್ರೆ ಹೆಬ್ಬೆಲ್ಸ್ ಮರದಿಗೆ ಮಾಡೋದು. ಯಾಕೆಂದ್ರೆ ಮನಿ ಯಜಮಾನ ಅಕ್ಕಿ ಎದುರು ತುಂಬ್ಕೊಂಡು ಪತ್ತಾಸಿ ಬೀಗ ಹಾಕೊಂಡು ಪತ್ತಾಸಿನ ಮಂಕಂ ಕ್ರಮ ಇದ್ದಿತ್ತು. ಯಾಕಂದ್ರೆ ಹೆಂಗಸರು ಅಕ್ಕಿ ತೆಗೆದು ಹೆಚ್ಚಿಗೆ ಹಾಕಿ ಮಕ್ಕಳಿಗೆಲ್ಲ ಹೆಚ್ಚು ಅಡುಗೆ ರೊಟ್ಟಿ ಮಾಡಿ ಕೊಟ್ಟರೆ ಮಕ್ಕಳ ಸೊಕ್ಕತ್ತು ಹೋದ್ರೆ ಅದಕ್ಕೆ ಮಕ್ಕಳ ಹದದಂಗೆ. ಆಗ ಕೆಲವು ಕೊಚ್ಚಕ್ಕೆ ರೊಟ್ಟಿ ಮಾಡೋದಕ್ಕೆ ಲೆಕ್ಕ ಇತ್ತು, ಗಂಡಸರಿಗೆ ಒಂದು, ಹೆಂಗಸರಿಗೆ ಅರ್ಧ, ಮಕ್ಕಳಿಗೆ ಕಾಲು ರೊಟ್ಟಿ ಅಂದ್ರೆ ಆ ತೆಗೆದು ಕೊಡೋದು ಯಾರು ಏನ್ರ ಅಕ್ಕಿ ಆ ಪತ್ತಾಸ ಮಕ್ಕಳಿಗೆ ಯಜಮಾನ್ನೆ ಬೀಗ ಹಾಕೊಂಡ ಬೀಗ ಅವ ಇಟ್ಕೊಂಡ. ಮತ್ತೆಲ್ಲ ಮನೆ ಬೀಗ ಹೆಂಗಸರು ಹೆಂಗಿದ್ರು ಪತ್ತಾಸ್ ಬೀಗ ಮನೆ ಯಜಮಾನಕ್ಕೆ ಹೆಂಗೆ ಅತ್ತಿತ್ವ ಎಲ್ಲರೂ ಎಲ್ಲಿ ಹರಿವಣ ಬೇಚ್ಕೊಂಡ ಪತ್ತಾಸ್ ಮೇಲೆ ತಿಂದ್ರು. ಅದಕ್ಕೋಸ್ಕರ ಆ ಅದು ಮಲ್ಕೊಂಡ್ರೆ ಅದ ಬಾದಿ ಮತ್ತೆ ಅಕ್ಕಿ ಬಾದಿ ಇವ್ರ ಬಾದಿ ತಳಿಕಂದ್ರೆ ಹೆಚ್ಚಾಗಿ ಹೆಬ್ಬೆಲ್ಸಿನ ಪತ್ತಾಸ್ ಇರ್ತಿತ್ತು. ಬೇರೆ ಮರದ ಪತ್ತಾಸ್ ಮಾಡಿ ಏನು ಅಪರಾಧ ಅಲ್ಲ, ಪತ್ತಾಸ್ ಇರ್ತಿತ್ತು ಹೆಬ್ಬೆಲ್ಸಿನ ಅಂದ್ರೆ ಅಷ್ಟು ಗಟ್ಟಿ ಅಂದ್ರೆ. ಹಾಗೆ ಅದರ ತೆಂಟಂಗೆ, ಅದರ ನಾರಂಗೆ, ಅದರ ಸ್ವನಿಯಂಗೆ ಅಷ್ಟು ಶಕ್ತಿ ಇರುವುದರಿಂದ ಮತ್ತೆ ಬೆಳಿಗ್ಗೆ ಉದ್ದು ತಿಂದ್ರೆ ಆ ಹೋರಿಗೆ ಅಲ್ಲಿ ಜೀರ್ಣ ಹಾಕೋಕೆ ಆ ಹೆಬ್ಬೆಲ್ಸಿನ ಕೆತ್ತಿ ಬಹಳ ಒಳ್ಳೇದು. ಮತ್ತೆ ಗೋತ್ರನ ತೆರೆದವಕ್ಕೂ ಕೂಡ ಕೈ ಕಾಲು ಗಟ್ಟಿ ಹಾಕೋ ಒಳ್ಳೆ. ಸಾಧಾರಣ ನಮ್ಮಲ್ಲಿ ಈಗ ಕಾಮನಿದ್ರೆ ಈ ಹೋರಿನ ಇಲ್ಲೇ ನಮ್ಮ ಶಾಂತರಾಮ್ ಶೆಟ್ಟರ್ ಹೋರಿಯನ್ನ ಕಣ್ಕೊಂಬರು ಇಬ್ಬರು ಇದ್ದರು, ವೆಂಕಟರಮಣ ಶೆಟ್ಟಿಗಾರರು ಮತ್ತೆ ಕುಷ್ಠ ನಾಯ್ಕ. ವೆಂಕಟರಮಣ ಶೆಟ್ಟಿಗಾರರಂದ್ರೆ ಹೋರಿಗೆ ಬರತ್ತಲ್ಲ, ಅಪ್ಪು ನಾಯ್ಕರ ಅಪ್ಪು ಅಣ್ಣಂತಲೇ ಕರೆ ಹೋರಿ ಅಂತ, ಯಾಕಂದ್ರೆ ಅಷ್ಟು ಪ್ರೀತಿ ಅವರಿಗೆ. ಅವರಿಗೂ ಗೊತ್ತಿಲ್ಲ. ಸಾಧಾರಣ ಅಂತ ಪ್ರಾಯದವ್ರು ಅಂದ್ರೆ ಎಂಬತ್ತು ವರ್ಷದವ್ರು ಯಾರಾದ್ರೂ ಇವತ್ತಿಗೂ ತೊಂಬತ್ತು ವರ್ಷದವ್ರು ಬೈಲನ್ನು ತಿರುಗದೇ ಇದ್ರಂದ್ರೆ ನೀವು ಬೇಕಾದ್ರೆ ಅವ್ರ ಹತ್ರ ಕೇಳಿ, ನೂರರಲ್ಲಿ ಎಂಬತ್ತು ಜನರಲ್ಲಿ ಉತ್ತರ ಬರ್ತದೆ ಅಂತಂದ್ರೆ ನಾವು ಆಗಳಿಗೆ ಮಾಡ್ರೆ ತುಂಬಾ ಹೊಸ ಆತಿತ್ತು. ನಾವು ಹೊರಳಿನ ಹೊರದು ಅದನ್ನ ಗೋಧಿಕಲ್ಲು ಬೀಸಿ ಗಂಜಿ ಮಾಡಿ ತಿಂತಿತ್ತಂದ್ರೆ ಅವ್ರ ಬಾಯಿಂದ ಬಾರದೆ ಇದ್ರೆ ಮತ್ತೆ ನೀವು ಹೇಳಿ, ಯಾರೆಲ್ಲ ಹೊರಳಿ ಗಂಜಿ ತಿಂದಿರೋ ಇವತ್ತು ಅವ್ರದ್ದು ಈ ಕಾಲು ಕೊಳಕೆ ಎಂಬ ಇವತ್ತು ಗಟ್ಟಿ ಕಬ್ಬಣ ಸರಳ ಕಾಣೋದಕ್ಕೆ ಆಗಿ ಮೂವತ್ತಿಡಿಯಾಗಿ ಬರ್ತಾರೆ, ಒಂದೊಂದು ಹೊಯ್ ಕೈ ಬರ್ತಾರೆ. ಯಾಕೆಂದ್ರೆ ಆ ಹೊರಳಿ ಇಟ್ಟು ಶಕ್ತಿ ಅದು. ನಾವೀಗ ಮಕ್ಕಳಿಗೆಲ್ಲ ಹೊರಳಿ ಹೊರಳಿ ತಿಂದ ಹೋರಿ ಹೇಗೆ ಅಂತ ಅಲ್ಲ. ಮತ್ತೆ ನಮ್ಮಲ್ಲಿ ಒಂದು ಬಹಳ ಸಸಾರದ ಮಾತು, ಅವ ಶಾಲೆಗೆ ಅವ ಹೋರಿ ಮೇಸು ಬಾಯಿ ಒಟ್ಟು ಸುಲಭ ಹೋರಿ ಮೇಸು ಕೆಲಸ. ಒಂದು ಹೋರಿ ತಗೊಂಡು ಮೇಸಿ ಯಾರು ಮೇಸಿ ಯಾರು ಈಗ ಯಾರು ಎಂತ ಹೇಳೋದಿಲ್ಲ. ಹಾಗೆ ಆ ಕೊಳಕಿ ಜನ ಬಿಡಿಸಿ ಮೇಸಿ ಸಾಧ್ಯ ಇಲ್ಲ, ಹೋರಿ ಮೇಸು ಸಾಧ್ಯವೇ ಇಲ್ಲ. ಯಾಕಂದ್ರೆ ಎರಡು ಹೋರಿ ಹೊಡ್ಕೊಂಬರ್ತೇನೆ, ಎರಡು ಉಳ್ಕೊಂಬರ್ತೇನೆ, ಯಾವನು ನೀವು ಯಾವ ರಸ್ಲಿಂಗ್ ಜಾನ್ಸನ್ ಕರೆದು ಬರ್ತಾರೆ, ಯಾರು ಕರೆದ್ರು ಅಂಡರ್ಟೇಕರ್ ಕರೆದ್ರು ಹೋರಿ ಹೊಡ್ಕೊಂಬಂದ್ರೆ ನಿಮ್ಗೆ ಬಿಡಿಸು ಸಾಧ್ಯವೇ ಇಲ್ಲ. ಮನೆ ಯಜಮಾನರಿಗೆ ಕಷ್ಟ. ಹೋರಿ ಎರಡು ಹೊಯ್ಕೊಂಬರ್ತೇನೆ ಬಿಡಿಸೋದು ಹೆಂಗೆ ಅಂದ್ರೆ ಎರಡು ಹುಲ್ಸುಡಿ ಕಿಚ್ಚು ಹೊಡೆದು ಹೋರಿ ಮಾಡಿ ನುರಿಗ್ ಬಿಟ್ಟರೆ ಮತ್ತೆ ನೀವು ಬಿಡಿಸ್ತಾ ಇಲ್ಲ. ಅದಕ್ಕೆ ಬೆಂಕಿ ಮಾತೆ ಹೇಳೋದು ಅಷ್ಟು ಶಕ್ತಿ ಹೆಂಗೆ ಅಂದ್ರೆ ಈ ಹೊರಳಿ, ಆ ಹೆಬ್ಬೆರಸಿನ ಗಂಜಿ, ಈ ಹಸಿ ಉದ್ದು ಕಾಳದ್ರಿಂದ. ಅದರಿಂದ ಈ ಹೊರಳಿ ಕೊಡುವುದನ್ನ ಬಹುಶಃ ಇದನ್ನ ಯಾರು ಇಲ್ಲಿ ಇದ್ರು ಮತ್ತೆ ಯಾರೆಲ್ಲಿ ಇಲ್ಲಿ ಇದ್ರಂಗೆ ಕೇಂದ್ರ ಇದ್ರೆ ಬೀಳಿದಂಗೆ ದಯವಿಟ್ಟು ಹೊರಳಿನ ಸ್ವಲ್ಪ ಮಕ್ಕಳಿಗೆ ಹೊರತಾರು ಕೊಡಿ, ಅದನ್ನ ಬೇಯಿಸಿಯಾರು ಬುದ್ಧಿಯಾರು ಕೊಡಿ. ಯಾಕಂದ್ರೆ ಗ್ರೌಂಡ್ ಮಕ್ಕಳ ಶಾಲೆಗೆ ಆಡೋದಿನ ಪ್ರೇಯರಿ ನಿಂತ ಸಹ ಅರ್ಧ ಜೈ ಭಾರತ ಜನನಿಯ ತನುಜಾತೆ ಒಂದೈ ಹೇಳಿ ಹೇಳಿ ಮಗು ಬೀತಾರೆ. ಯಾಕೆ ನಾವು ಕೊಡುವ ಆಹಾರ ಅಂತ ಹಾಗಾಗಿ ಹಂಗಲ್ಲ. ಹೋಳಿ ಬೇಸದ ಹೊರಳಿಗೆ ಒಂದು ಮುಟ್ಟಿ ತಗೊಂಡು ತಿನ್ನೋದು ತಿನ್ಕೊಂಡು ಆಡ್ಬೋದು, ಈಗ ಅದಿಲ್ಲ. ಹಾಗಾಗಿ ಅದನ್ನ ನಾವು ಇದೆಲ್ಲ ತಿಳಿಸುವುದಕ್ಕಾಗಿ vishwa kundapura kannada ದಿನಾಚರಣೆ ಬಿಟ್ಟರೆ ಮತ್ತೆ ಬೇರೆ ಏನು ಇದರ ಉದ್ದೇಶ ಅಲ್ಲ. ನಮ್ಮ ಭಾಷೆ ಬಗ್ಗೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಧರ್ಮ, ನಮ್ಮ ದೈವ, ನಮ್ಮ ಕಟ್ಟುಕಟ್ಟಲೆ, ನಮ್ಮ ಪಾಡು, ನಮ್ಮ ಹಾಡು, ಇದನ್ನೆಲ್ಲ ಹೇಳುವುದಕ್ಕಾಗಿ vishwa kundapura kannada ದಿನಾಚರಣೆ.
ಇವತ್ತಿನ ಈ ದಿನಾಚರಣೆಯ ಹೋರಿ ಹೋರಿ ಹೋರಿಗೆ ಎತ್ತು ಹೋರಿಗೆ ಎರ್ತು ಕೊಡುವ ಒಂದು ಕಾರ್ಯಕ್ರಮ ಚಾಲನೆಯ ಈ ಸಮಾರಂಭದಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ, ಮನು ಅಂದ್ರಳ್ಳಿಯವರು ಇಷ್ಟೊತ್ತು ಮಾತಾಡಿದ್ರು. ಅವ್ರು ಮಾತಾಡಿದ ನಂತರ ಕಾರಣ ಬೇರೆಯವ್ರ ಮಾತಿಗೆ ಏನು ಸ್ವಾರಸ್ಯ ಇಲ್ಲ. ಅದರಲ್ಲಿ ಇನ್ನೂ ಒಂದು ಅರ್ಧ ಗಂಟೆ ಅವರೇ ಮಾತಾಡಿದ್ರೆ ಅಡ್ಡಿಲ್ಲ ಅಂತ ಹೇಳುವ ಅಭಿಪ್ರಾಯ ಎಲ್ಲರೂ. ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ kundapura, kundapura ಮಾತ್ರ ಅಲ್ಲ, ಬೈಂದೂರು, kundapura, ಬ್ರಹ್ಮಾವರ ಅರ್ಧ ಹೊಳೆಯಿಂದ ಬ್ರಹ್ಮಾವರ ಬಂದರೆ ಭಾಷೆಯು ಬೇರೆ, ತುಳು ಮಾತಾಡುವವರು, ಕನ್ನಡ ಮಾತಾಡುವವರೇ ಕಡಿಮೆ ಮುಂದೆ.
ಹಾಗೆಯೇ ಈ ಕಡೆ ಹೆಬ್ರಿಯಲ್ಲಿಯೂ ಹೆಬ್ರಿ ಪೇಟೆಯಲ್ಲಿ ಪೂರ ತುಳು ಮಾತಾಡುವವರು ಹೆಚ್ಚು, ಕನ್ನಡ ಮಾತಾಡುವವರು ಕಡಿಮೆ. ಹಾಗೆ ಸೀಮಿತ ಪ್ರದೇಶದ ಒಂದು ಭಾಷೆ, ಒಂದು ಸಂಸ್ಕೃತಿಯನ್ನ ಇಡೀ ನಮ್ಮ ವಿಶ್ವ ಅಂತೇಳಿ ತಿಳ್ಕೊಳ್ಬೋದು. ವಿಶ್ವಾದ್ಯಂತ ನಮ್ಮ ಕುಂದಾಪುರದವರು ಯಾರ್ಯಾರು ಎಲ್ಲೆಲ್ಲಿದ್ದರೋ ಅವರೆಲ್ಲರೂ ಸೇರಿ ಇದು ನಾಲ್ಕೈದು ವರ್ಷದಿಂದ ಚಾಲನೆ ಕೊಟ್ಟ ಒಂದು ಕಾರ್ಯಕ್ರಮ. ನಮ್ಮ ಭಾಷೆ, ನಾವು ಮಾತಾಡುವ ಭಾಷೆ ಜನರಲ್ಲಿ ಕಾರಣ ಬೇರೆಯವರಿಗೆ ಅರ್ಥ ಆಗುವುದು ಕಡಿಮೆ. ಕಾಂಬ, ಬಾಯ್, ಎಂತ ಮಾರ ಅಂತ ಕೇಳುವಾಗ ಇದು ಸಾಧಾರಣದವರಿಗೆ ಅರ್ಥ ಆಗುವುದಿಲ್ಲ. ಆಗ ನಾವು ಬೇರೆ ಕಡೆ ಹೋದಾಗ ನಮ್ಮ ಭಾಷೆಯನ್ನು ಬದಲಾವಣೆ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆದರೆ ನಾನು ಈ ವಿಧಾನಸಭೆಯಲ್ಲಿ ಮೊನ್ನೆ ಎಲ್ಲ ಹೀಗೆ ನಮಗೂ ಹೊಸ ಅನುಭವ. ಆದರೆ ಈ ಉತ್ತರ ಕರ್ನಾಟಕ ಭಾಗದವರು ಅವರು ಅವ್ರದೇ ಆಡು ಭಾಷೆಯಲ್ಲಿ ಅಲ್ಲಿ ವಿಧಾನಸಭೆಯಲ್ಲಿ ಮಾತಾಡ್ತಾರೆ, ಅವ್ರದೇ ಭಾಷೆ, ನಮಗೂ ಅರ್ಥ ಆಗುದಿಲ್ಲ ಕೆಲವರು ಭಾಷೆ. ಆದರೆ ನಾವು ಕುಂದಾಪುರದವರು ಹೊರಗೆ ಹೋಗಿ ನಮ್ಮ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ನಮ್ಗೆ ಒಂದು ರೀತಿಯ ಕೀಳರಿಮೆ. ನಮ್ಗೆ ಏನ್ ತಿಳ್ಕೊಳ್ತಾನೋ, ನಿನಗೆ ಜ್ಞಾನ ಇಲ್ಲ, ಭಾಷೆ ಜ್ಞಾನ ಇಲ್ಲ ಅಂತ ಹೇಳಿ ತಿಳ್ಕೊಳ್ತಾರೆ. ಆದ್ರೆ ಈ ಏನು ವಿಶ್ವ ಕುಂದಾಪುರ ಒಂದು ದಿನಾಚರಣೆಯನ್ನ ತಾವೆಲ್ಲ ಸೇರಿ ಆಚರಣೆ ಮಾಡ್ಲಿಕ್ಕೆ ಯಾವ ಪ್ರಾರಂಭ ಮಾಡಿದ್ರು, ಅದರ ನಂತರ ನಾಡ್ದು ಹದಿನೇಳನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಎರಡು ದಿನದ ಕಾರ್ಯಕ್ರಮವನ್ನ ನಡೀತಾ ಇದೆ. ಇದೆಲ್ಲ ಈ ಆಚರಣೆಯ ಪ್ರಯುಕ್ತ ನಮ್ಮ ಕುಂದಾಪುರದ ಭಾಷೆ, ಕುಂದಾಪುರದ ಒಂದು ಸಂಸ್ಕೃತಿ, ನಮ್ಮ ಇಲ್ಲಿನ ಒಂದು ಏನು ನಾವು ನಿಜ ಡೈಲಿ ನಿಜ ಜೀವನದಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ, ಇದನ್ನೆಲ್ಲ ಒಂದು ಎಲ್ಲ ಜನರಿಗೂ, ಬರೀ ನಮ್ಮ ಈ ಭಾಗದವರಿಗೆ ಮಾತ್ರ ಅಲ್ಲ, ಉಳಿದ ಕಡೆ ಜನರಿಗೂ ನಮ್ಮ ಸಂಸ್ಕೃತಿಯನ್ನ ತೋರಿಸುವಂತ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಒಂದು ತಾವೆಲ್ಲ ಪ್ರಾರಂಭ ಮಾಡಿದ್ದೀರಿ. ನಿಜವಾಗಿ ಒಳ್ಳೆ ಕಾರ್ಯಕ್ರಮ ಇದು. ಈ ಆಷಾಢದ ಇವತ್ತಿನ ದಿನದಿಂದ ಇವತ್ತ ಇವತ್ತಿನ ದಿನದಂದು ಇವತ್ತು ಈ ಕುಂದಾಪುರ ಹಬ್ಬದ ಒಂದು ದಿನಾಚರಣೆಯನ್ನ ತಾವೆಲ್ಲ ಆಯೋಜನೆ ಮಾಡಿದ್ದೀರಿ. ಒಳ್ಳೆಯ ಕೆಲಸ. ಕುಂದಾಪುರದ ಶಾಸಕನಾಗಿ ತಮಗೆಲ್ಲ ನಾನು ಅಭಿನಂದನೆಗಳನ್ನ ಈ ನಿಟ್ಟಿನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನನ್ನ ಮಾತು.